ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಿ? ನೋಡಿ, ನಕ್ಷತ್ರಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಬಂದಿದ್ದೀನಿ. ಇವತ್ತು ಸ್ವಾತಿ ನಕ್ಷತ್ರ. ಸ್ವಾತಿ ನಕ್ಷತ್ರ ಅಂದಿದ ತಕ್ಷಣ ಎಲ್ರು ಜನ ಓಹೋ ಅಂತಾರೆ. ಯಾಕಂದ್ರೆ ಸ್ವಾತಿ ನಕ್ಷತ್ರ ಅಂದಿದ ತಕ್ಷಣ ವಧುವರನ್ನ, ಓ ಸ್ವಾತಿ ನಕ್ಷತ್ರ ಚೆನ್ನಾಗಿದೆ, ಮದ್ವೆ ಮಾಡ್ಕೊಂಡ್ಬಿಡೋಣ, ಮದ್ವೆ ಮಾಡಿಸ್ಕೊಳ್ಳೋಣ ಅಂತಾರೆ. ಅಂದ್ರೆ ಹಿಂದೆ ಮುಂದೆ ಏನೂ ನೋಡಲ್ಲ. ಅದೇ ಮೂಲ ನಕ್ಷತ್ರ ಅಂದಿದ ತಕ್ಷಣ ನಮಗ್ ಬೇಡ ಬೇಡ ಅಂತ ಹೇಗೆ ಹೇಳ್ತಾರೋ, ಸ್ವಾತಿ ನಕ್ಷತ್ರದವ್ರನ್ನ ಅತಿ ಹೆಚ್ಚು ಇಷ್ಟಪಡ್ತಾರೆ. ಆದ್ರೆ ಎಲ್ಲಾ ನಕ್ಷತ್ರಗಳಲ್ಲೂ ಅವ್ರವ್ರದೇ ಆದ ಒಂದು ಕ್ವಾಲಿಟಿ ಇರುತ್ತೆ. ಹಾಗೆ ಸ್ವಾತಿ ನಕ್ಷತ್ರದವ್ರಿಗೆ ಏನಂತ ಕ್ವಾಲಿಟಿ ಇದೆ ನೋಡೋಣ ಬನ್ನಿ. ನೋಡಿ, ಸ್ವಾತಿ ನಕ್ಷತ್ರದ ಅಧಿಪತಿ ನಕ್ಷತ್ರ ಬಂದು ತುಲಾ ರಾಶಿಗೆ ಸೇರುತ್ತೆ. ಹಾಗೆ ನಕ್ಷತ್ರಾಧಿಪತಿ ರಾಹು ಆಗಿರ್ತಾರೆ, ರಾಶಿ ಅಧಿಪತಿ ಶುಕ್ರ ಆಗಿರ್ತಾರೆ. ಸ್ವಾತಿ ನಕ್ಷತ್ರದ ಅಧಿದೇವತೆ ಕೂಡ ವಾಯು ದೇವರಾಗಿರ್ತಾರೆ. ಸ್ವಾತಿ ನಕ್ಷತ್ರ ದೇವಗಣದಲ್ಲಿ ಇರುತ್ತೆ. ಈ ಸ್ವಾತಿ ನಕ್ಷತ್ರದವ್ರಿಗೆ ರಾಹು ದಶೆ 18 ವರ್ಷ ಬರುತ್ತೆ. ಸೊ ಈ ನಕ್ಷತ್ರದ ಎಲ್ಲಾ ಪಾದಗಳಿಗೂ ಒಂದೊಂದು ಹೆಸರಿರುತ್ತೆ, ಆಲ್ಫಾಬೆಟ್ಸ್ ಇರುತ್ತೆ. ಹಾಗಾಗಿ ರು, ರೇ, ರೋ, ತ. ರಾಹುಗೆ ಯಾವುದೇ ಉಚ್ಚ ಸ್ಥಾನ ಆಗಿರ್ಬೋದು, ನೀಚ ಸ್ಥಾನ ಆಗಿರ್ಬೋದು ಇರೋದಿಲ್ಲ. ರಾಹು ಶುಕ್ರ, ರವಿ, ಗುರು ರಾಶಿಯಲ್ಲಿ ಫಲ ಕೊಡ್ತಾನೆ. ಅಂದ್ರೆ ವೃಷಭ ರಾಶಿಯಲ್ಲಿ, ತುಲಾ ರಾಶಿಯಲ್ಲಿ, ಸಿಂಹ ರಾಶಿಯಲ್ಲಿ, ಹಾಗೆ ಧನಸ್ಸು ಮತ್ತೆ ಮೀನ ರಾಶಿಯಲ್ಲಿ ಉತ್ತಮ ಒಳ್ಳೆ ಫಲಗಳನ್ನ ಕೊಡ್ತಾ ಹೋಗ್ತಾನೆ. ಸ್ವಾತಿ ನಕ್ಷತ್ರದವ್ರು ಹೇಗಪ್ಪ ಅಂತಂದ್ರೆ ಅವ್ರು ತುಂಬಾ ಶಾಂತವಾಗಿರ್ತಾರೆ ಹಾಗ ಅನ್ಕೋಬಹುದು. ಆದ್ರೆ ತುಂಬಾ ಹಠಮಾರಿಗಳಿರ್ತಾರೆ. ಅವ್ರಿಗೇನಾದ್ರೂ ಕೋಪ ಬಂದ್ರೆ ಅವರ ಕೋಪನ ಕಮ್ಮಿ ಮಾಡೋದಕ್ಕೆ ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಹಾಗೆ ಅವರು ತುಂಬಾ ಇಂಡಿಪೆಂಡೆಂಟ್, ಸ್ವತಂತ್ರವಾಗಿರ್ಬೇಕು. ಅವ್ರಿಗೆ ಯಾರ ಅಡ್ಡಿನೂ ಆಗ್ಬಾರ್ದು, ಅವರ ಕುಂದು ಕೊರತೆಗಳಿಗೆ ಯಾರು ಅಡ್ಡ ಬರಬಾರ್ದು. ಹಾಗೆ ಅವರು ಹೇಗೆ ಅಂತಂದ್ರೆ ಈ ಮನೆಯಲ್ಲಿ ಸ್ವಲ್ಪ ನಾವೇ ದೊಡ್ಡದು, ನಾವೇ ದೊಡ್ಡವರು, ನಮ್ಮ ಮಾತೆ ಎಲ್ಲಾರು ಕೇಳ್ಬೇಕು ಅನ್ನೋದನ್ನ ಕೂಡ ತುಂಬಾ ಅತಿ ಹೆಚ್ಚು ಅವರ ಮೈಂಡ್ ಅಲ್ಲಿ ಇರುತ್ತೆ. ಅಂದ್ರೆ ಒಂದು ಕುಟುಂಬದಲ್ಲಿ ಇದ್ದಾಗ ಅವ್ರು ತುಂಬಾ ಚಿಕ್ಕವರೇ ಆಗಿರ್ಬೋದು, ಅವ್ರ ತಂದೆ ತಾಯಿ ಕೂಡ ನಮ್ಮ ಮಾತೇ ಕೇಳ್ಬೇಕು ಅನ್ನೋ ಒಂದು ಈಗೋ ಜಾಸ್ತಿ ಇರುತ್ತೆ ಸ್ವಾತಿ ನಕ್ಷತ್ರದವ್ರಿಗೆ. ಹಾಗೆ ಅವ್ರ ಏನಾದ್ರು ಕೆಲ್ಸ ಕೊಟ್ಟು ಅಚ್ಚುಕಟ್ಟಾಗಿ ಮಾಡ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ, ಜವಾಬ್ದಾರಿಯಾಗಿ ಮಾಡ್ತಾರೆ. ಆದ್ರೆ ಜವಾಬ್ದಾರಿತನ ಕೂಡ ನನಗೆ ಬೇಕು ಅನ್ನೋದು. ಅವರ ಒಂದು ಜವಾಬ್ದಾರಿಗೆ ಯಾರಾದ್ರೂ ಕುಂದು ಕೊರತೆಗಳು ಮಾಡ್ತಾ ಹೋದ್ರೆ ಅವ್ರನ್ನ ಹತ್ರ ಕೂಡ ಸೇರ್ಸಲ್ಲ ಅವರು. ಅವರ ಒಂದು ಪದವಿಗೆ, ಅವರ ಒಂದು ಸೆಕ್ಟರ್ಗೆ ಹೇಗ್ ಬೇಕೋ ಹಾಗೆ ಅವರು ತಯಾರಾಗ್ತಿರ್ತಾರೆ, ಹೇಗ್ ಬೇಕೋ ಹಾಗೆ ಅದನ್ನ ಉಳಿಸ್ಕೊಳಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಹಾಗೆ ಇವ್ರಿಗೆ ಶತ್ರುಗಳು ಹಾಗೆ ಇರ್ತಾರೆ. ಯಾಕಂದ್ರೆ ಇವ್ರದೇ ನಡಿಬೇಕು ಅಂದಾಗ ಶತ್ರುಗಳು ಜಾಸ್ತಿನೇ ಇರ್ತಾರೆ. ಮಿತ್ರಗಳು ಕೂಡ ಹಾಗೆ ಇರ್ತಾರೆ. ಮಿತ್ರಗಳು ಕೂಡ ತುಂಬಾ ಚೆನ್ನಾಗಿ ಅವ್ರು ಇರ್ತಾರೆ. ಮತ್ತೆ ಇವ್ರು ಹೇಗೆ ಅಂತಂದ್ರೆ ಯಾವ್ದಾದ್ರು ಒಂದು ಮದುವೆ ಮುಂಜಿ ಸಮಾರಂಭಗಳಲ್ಲೆಲ್ಲ ಇವರ ಗತ್ತನ್ನ ತೋರ್ಸ್ಕೊಳ್ಳೋ ಅಂತ ಒಂದು ಇದ್ರಲ್ಲಿ ಇರ್ತಾರೆ. ಅಂದ್ರೆ ಎಲ್ಲ ಅವ್ರ ಹಿಡಿತದಲ್ಲಿ ಇರ್ಬೇಕು, ಅವ್ರನ್ನೇ ಆಗ್ಬೇಕಂದ್ರೆ ಮೋಜು ಮಸ್ತಿ ಮಾಡಲ್ಲ ಇವ್ರು. ಆದ್ರೆ ಎಲ್ಲಿದ್ರು ನಾನೇ ಹೆಡ್ ಅಂತ ತೋರ್ಸ್ಕೊಳ್ಳೋ ಅಂತ ಒಂದು ದೊಡ್ಡ ದೊಡ್ಡ ಸಮಾರಂಭಗಳನ್ನ ನಡೆಸುವಂತ ಕೆಪಾಸಿಟಿ ಇವ್ರಿಗಿರುತ್ತೆ. ಹಾಗೆ ಅದಕ್ಕೆ ಅಧಿಕಾರವಾಗಿ ಕೂಡ ಇವರು ಹಾಗೆ ಇರ್ತಾರೆ. ನೋಡಿ, ಇವ್ರಿಗೆ ಏನಪ್ಪಾ ಅಂತಂದ್ರೆ ಇವ್ರಿಗೆ ತುಂಬಾ ಅತಿ ಹೆಚ್ಚು ಇವರು ಸಮಾಜದಲ್ಲಿ ಉನ್ನತ ಸ್ಥಾನ, ಉನ್ನತ ಗೌರವ ಇದನ್ನೆಲ್ಲ ಕೂಡ ಇವರು ಪಡ್ಕೊಂಡ್ ಬಂದಿರ್ತಾರೆ. ಅಂದ್ರೆ ಒಳ್ಳೆ ಒಂದು ಸೆಕ್ಟರೇ ಬೇಕು, ತುಂಬಾ ಲೋ ಇದಕ್ಕೆ ಇವ್ರು ಯಾವ್ದಕ್ಕೂ ಅಡ್ಜಸ್ಟ್ ಆಗೋದಿಲ್ಲ. ಎಲ್ಲಿದ್ರು ಮೇಲಾಗಿರ್ಬೇಕು, ನಾನೇ ಮುಂದೆ ಇರ್ಬೇಕು, ಯಾವ್ದೋ ಒಂದ್ ಗೇಮ್ ಕೊಡಿ ಫಸ್ಟ್ ಅಲ್ಲಿ ಇರ್ತಾರೆ, ಇಲ್ಲ ಏನಾದ್ರೂ ಒಂದ್ ಮಾತಾಡಕ್ ಕೊಡಿ ಫಸ್ಟ್ ಅಲ್ಲಿ ಇರ್ತಾರೆ, ಹಾಗೆ ಏನಾದ್ರೂ ಒಂದ್ ಕೆಲ್ಸ ಕೊಡಿ ಫಸ್ಟ್ ಅಲ್ಲಿ ಇರ್ತಾರೆ. ಈ ಒಂದು ಕ್ವಾಲಿಟೀಸ್ ಎಲ್ಲ ಕೂಡ ಈ ಸ್ವಾತಿ ನಕ್ಷತ್ರದವ್ರಿಗಿರುತ್ತೆ. ಹಾಗೆ ಸ್ವಾತಿ ನಕ್ಷತ್ರದವರು ಅತಿ ಹೆಚ್ಚು ಅವರ ಗೋಲ್ನ ರೀಚ್ ಮಾಡೋದು, ಗೋಲ್ನ ರೀಚ್ ಮಾಡಕ್ ಆಗಿಲ್ಲ ಅಂದ್ರು ಇನ್ನೊಬ್ಬರ ಒಂದು ಇದ್ರಲ್ಲಿ ಕುತ್ಕೊಂಡು ಇವ್ರ ಅಧಿಕಾರ ಚಲಾಯಿಸುವಂತ ಒಂದು ಗುಣ ಸ್ವಾತಿ ನಕ್ಷತ್ರದವ್ರಿಗಿರುತ್ತೆ. ಎಲ್ಲ ಒಂದ್ ನಾಲ್ಕ್ ಜನದ ಜೊತೆ ಕೂಡಿಸಿದಾಗ ಇವ್ರದೇ ಮೇಲಾಗಿರುತ್ತೆ, ಇವ್ರ ಮಾತನ್ನೇ ಎಲ್ಲಾರು ಕೇಳ್ಬೇಕು. ಇಲ್ಲಾಂದ್ರೆ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ತುಂಬಾ ಕೋಪ ಅಂದ್ರೆ ಹೇಗೆ ಅಂದ್ರೆ ಮಾತಾಡೋದಿಲ್ಲ, ಮಾತೇ ಬಿಟ್ಬಿಡ್ತಾರೆ. ಹಾಗಾಗಿ ಈ ಸ್ವಾತಿ ನಕ್ಷತ್ರದವ್ರು ತುಂಬಾ ಕಷ್ಟ. ಅದ್ರಲ್ಲೂ ಹೆಣ್ಮಕ್ಳಿದಾರಲ್ಲ, ಅವ್ರನ್ನಂತೂ ಸುಧಾರಿಸೋ ಅಷ್ಟ್ರಲ್ಲಿ ಸಾಕ್ ಸಾಕಾಗೋಗುತ್ತೆ. ಹಾಗೆ ಈ ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಅತಿಯಾಗಿ ಈ ಅವಾಗ ಆಗಿನ ಕಾಲದಲ್ಲಿ ಏನಂತಾರೆ, ಒಂದು ಮನೆ ಅಲ್ಲಿರೋ ಒಂದು ಓಣಿ ಎಲ್ಲಾ ಮನೆ ಮನೆ ತಿರ್ಗೋದ್ ಜಾಸ್ತಿ ಆಗತ್ತೆ. ಅಂದ್ರೆ ಅವ್ರ ಮನೆ ಇವ್ರ ಮನೆ, ಅವ್ರ ಕೆಲ್ಸ ಮುಗಿಸ್ಬಿಟ್ಟು ಅಚ್ಚುಕಟ್ಟಾಗಿ ಪಕ್ಕದ ಮನೇಲೇನು, ಮುಂದೆ ಮನೇಲೇನು, ಹಿಂದೆ ಮನೇಲೇನು ಹೀಗೆ. ಆದ್ರೆ ಈವಾಗ ಕಾಲದಲ್ಲಿ ಯಾರು ಮನೆ ಮನೆಗಳಿಗೆ ತಿರ್ಗೋದಿಲ್ಲ. ಏನ್ ಮಾಡ್ತಾರೆ, ಫ್ರೆಂಡ್ಸ್ ಅಂತ ಒಂದ್ ಮನೆ ಮಾಡ್ಕೋತಾರೆ. ಒಂದಿನ ಫ್ರೆಂಡ್ಸ್ ಮನೆಗೆ, ಒಂದಿನ ಶಾಪಿಂಗ್ಗೆ, ಒಂದಿನ ಕಿಟಿ ಪಾರ್ಟಿಗೆ, ಹಂಗೆ ಇವ್ರು ಮನೇಲೇ ಇರಲ್ಲ, ಎಲ್ಲಾ ಕಡೆ ರೌಂಡ್ ಆಗ್ತಾನೆ ಇರ್ತಾರೆ. ಈ ಒಂದು ತುಂಬಾ ಅತಿ ಹೆಚ್ಚು ಹುಚ್ಚು ಈ ಸ್ವಾತಿ ನಕ್ಷತ್ರದವ್ರಿಗೆ. ಹಾಗೆ ಬೇರೆಯವ್ರ ವಿಷಯನ ಎಲ್ಲ ಕಲೆಕ್ಟ್ ಮಾಡೋದು, ಅವ್ರ ಬಗ್ಗೆ ತಿಳ್ಕೊಳ್ಳೋದು, ಎಲ್ಲಾದ್ರೂ ಒಂದ್ ಕಡೆ ಕೂತ್ಕೊಂಡಾಗ ಅತಿಯಾಗಿ ಚರ್ಚೆ ಮಾಡೋದು, ಆ ಒಂದು ಚರ್ಚೆಯಲ್ಲಿ ಇವರೇ ಮುಖ್ಯಸ್ಥರಾಗಿರೋದು, ಇದೆಲ್ಲ ಕೂಡ ಸ್ವಾತಿ ನಕ್ಷತ್ರದವ್ರಿಗಿರುವಂತ ಒಂದು ತುಂಬಾ ಇದೊಂದು ಕಲೆ ಅನ್ಬೋದು ಅವ್ರದ್ದು. ಯಾಕಂದ್ರೆ ಇದೆಲ್ಲ ಕೆಟ್ಟ ಗುಣ ಅಂತ ನಾನು ಹೇಳ್ತಿಲ್ಲ, ಅದು ಒಂದ್ ಕಲೆ ಅಂತ ಹೇಳ್ತೀನಿ. ನೋಡಿ, ಈ ಸ್ವಾತಿ ನಕ್ಷತ್ರದವ್ರಿಗೆ ರಾಹು ಎಷ್ಟು ಯೋಗ ಕೊಡ್ತಾನೆ ಅಂದ್ರೆ, ಸ್ವಾತಿ ನಕ್ಷತ್ರದ ಗಂಡಸರಾಗಿರ್ಬೋದು, ಗಂಡಸ್ರಂತೂ ಪಾಪ ಕೆಲ್ಸ ಮಾಡ್ಬೇಕು, ನನ್ಗೊಂದ್ ಅಧಿಕಾರ ಬೇಕು, ನಾನೆಲ್ಲೋ ಒಂದ್ ಒಳ್ಳೆ ಕಡೆ ಇರ್ಬೇಕು ಅನ್ನೋ ಒಂದು ಹುಚ್ಚು ಜಾಸ್ತಿ ಇರುತ್ತೆ ಸ್ವಾತಿ ನಕ್ಷತ್ರದ ಗಂಡಸರಿಗೆ. ಅವ್ರು ಅದಕ್ಕೆ ಮೇಲಿಂದ ಮೇಲೆ ಪ್ರಯತ್ನವನ್ನ ಪಡ್ತಾನೆ ಇರ್ತಾರೆ. ಹಾಗೆ ಈ ಸ್ವಾತಿ ನಕ್ಷತ್ರದವ್ರಿಗೆ ರಾಹು ಅಧಿಪತಿ ಆಗಿರೋದ್ರಿಂದ ರಾಹುವನ್ನ ತುಂಬಾ ಆರಾಧಿಸ್ಬೇಕಾಗುತ್ತೆ. ದುರ್ಗಾ ಪರಮೇಶ್ವರಿ ಟೆಂಪಲ್ ಆಗಿರ್ಬೋದು, ದುರ್ಗಿಯನ್ನ, ಕಾಳಿಯನ್ನ ಅತಿ ಹೆಚ್ಚು ಆರಾಧಿಸಿ ಅಂತ ಹೇಳ್ತೀನಿ. ಹಾಗೆ ರಾಹುಗಾಲದಲ್ಲಿ ನೀವೇನ್ ಅನ್ಕೊಂಡ್ರು ಕೂಡ ಅದು ನಿಮ್ಗೆ ನೆರವೇರುತ್ತೆ. ಪ್ರಾರ್ಥನೆ ಮಾಡಿ, ನೀವೆಲ್ಲಿದ್ರಲ್ಲಿ ರಾಹುಕಾಲದಲ್ಲಿ ಕುತ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ರಾಹುಕಾಲವನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ರಾಹುಕಾಲದಲ್ಲಿ ಅತಿ ಹೆಚ್ಚು ಪೂಜೆ ಮಾಡಿ, ಮಂತ್ರ ಜಪಿಸಿ, ನಿಮ್ಗೆ ಏನ್ ಅನ್ಸುತ್ತೆ ಒಂದ್ ಒಳ್ಳೆ ಕೆಲ್ಸ, ಎಲ್ಲಾ ಕೆಲ್ಸವನ್ನು ನೀವು ರಾಹುಕಾಲದಲ್ಲಿ ಮಾಡ್ತಾ ಬನ್ನಿ, ತುಂಬಾ ಚೆನ್ನಾಗಿರ್ತೀರಿ. ಹಾಗೆ ಸ್ವಾತಿ ನಕ್ಷತ್ರದವರು ರಾಹುವಿನ ಒಂದು ಸ್ಟೋನ್ ನಮ್ಮ ನಂಬರ್ಗೆ ಕರೆ ಮಾಡಿ, ಯಾಕಂದ್ರೆ ಪ್ಯೂರ್ ಗೋಮೇಧಕ ರಾಹುವಿನ ಒಂದು ಸ್ಟೋನ್ ಅನ್ನ ಕೊಡ್ತೀವಿ. ಆ ಒಂದು ಸ್ಟೋನ್ ಅನ್ನ ತಂದು ನಿಮ್ ದೇವ್ರ ಮನೇಲಿ ಇಟ್ಕೊಂಡು ಭಕ್ತಿಯಿಂದ ಪೂಜೆ ಮಾಡಿ, ನಿಮ್ಗೆ ಏನ್ ಬೇಕೋ ಅದನ್ನ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಗೆ ರಾಹು ಯೋಗವನ್ನೇ ಕೊಡ್ತಾನೆ. ಯಾಕಂದ್ರೆ ನಿಮ್ಮ ನಕ್ಷತ್ರಾಧಿಪತಿ ಅವನೇ. ನಿಮ್ಮ ರಾಹು ಹೇಗೆ ಅಂದ್ರೆ ಕೊಟ್ರೆ ಯೋಗವನ್ನ ಕೊಡ್ತಾ ಹೋಗ್ತಾನೆ. ಆದ್ರೆ ಭಕ್ತಿಯಿಂದ ಅವನ್ನ ಕೇಳ್ಕೋಬೇಕು. ಹೊಂಬಾಳೆ ತಂದಿಟ್ಕೊಳ್ಳಿ, ಹೊಂಬಾಳೆಯನ್ನ ಅರ್ಪಿಸಿ. ನೀವು ಟೆಂಪಲ್ಗೆ ಹೋದಾಗ ಸ್ವಲ್ಪ ಹೊಂಬಾಳೆ ಕೊಡಿ ನಿಮ್ ಕೈಯಿಂದ. ಹಾಗೆ ರಾಹುಗೆ ಜಾಜಿ ಹೂವ, ಈ ಸಂಪಿಗೆ ಹೂವ ಇದೆಲ್ಲವನ್ನು ಕೂಡ ರಾಹುಗೆ ಅರ್ಪಿಸಿ ಅತಿ ಭಕ್ತಿಯಿಂದ ಬೇಡ್ಕೊಳ್ಳಿ. ತುಂಬಾ ಚೆನ್ನಾಗ್ ಪೂಜೆ ಮಾಡಿ, ನಿಮ್ಗೆಲ್ಲ ಯೋಗನೂ ಕೊಡ್ತಾನೆ. ಆ ಒಂದು ಕಲ್ಲು, ಆ ಒಂದು ಸ್ಟೋನ್ ಮತ್ತೆ ಅದರ ಒಂದು ಬ್ರೇಸ್ಲೆಟ್ ನಮ್ಮಲ್ಲಿ ಸಿಕ್ಕುತ್ತೆ. ನಮ್ ನಂಬರ್ಗೆ ಕರೆ ಮಾಡಿ ರಾಹುವಿನ ಒಂದು ಸ್ಟೋನ್ ಅನ್ನ ನೀವು ತಗೊಳ್ತಾ ಹೋಗಿ ನಿಮ್ ಮನೇಲಿ ಇಟ್ಕೊಂಡು ಭಕ್ತಿಯಿಂದ ಪೂಜೆ ಮಾಡಿ ನೋಡಿ. ನಿಮ್ಮ ಒಂದು ತಿಂಗಳಲ್ಲಿ ನಿಮ್ಮ ಏನ್ ಕೋರಿಕೆ ಎಲ್ಲ ಈಡೇರಿಸ್ತಾ ಬರ್ತಾನೆ. ನಿಮ್ಮ ಒಂದೊಂದು ಕೋರಿಕೆಯನ್ನು ಕೂಡ ಅವನಿಗೆ ಹೇಳ್ಕೊಳ್ಳಿ, ಕೈಯಲ್ಲಿ ಮುಟ್ಟಿ ಅದಕ್ಕೆ ಅಭಿಷೇಕ ಮಾಡಿ, ಎಲ್ಲವನ್ನು ಮಾಡಿ. ಯಾಕಂದ್ರೆ ರಾಹು ಯೋಗ ಕೊಟ್ರೆ ಮಾತ್ರ ಸಿಕ್ಕಾಪಟ್ಟೆ ಯೋಗ ಕೊಡ್ತಾನೆ. ಯಾಕಂದ್ರೆ ಅವನ ಯೋಗದ ಮುಂದೆ ಇನ್ಯಾರು ಇಲ್ಲ, ಇನ್ನೆಲ್ಲಾನು ವೇಸ್ಟ್. ಹಾಗೆ ರಾಹುವನ್ನ ತುಂಬಾ ಅತಿಯಾಗಿ ನಿಮ್ಗೆ ಏನ್ ಬೇಕು ಅದನ್ನ ಕೇಳ್ಕೊಳ್ಳಿ, ಕೊಡ್ತಾ ಹೋಗ್ತಾನೆ ಅಂತ ಹೇಳ್ತೀನಿ. ನಮ್ ನಂಬರ್ ಕರೆ ಮಾಡಿ, ನೀವೆಲ್ಲಾದ್ರೂ ಇಡಿ ಸ್ವಾತಿ ನಕ್ಷತ್ರ ಅಂತ ಹೇಳಿ, ಸ್ವಾತಿ ನಕ್ಷತ್ರ ಅಂತ ಹೇಳಿದ್ರೆ ಸಾಕು, ನಿಮಗ್ ಬೇಕಾಗಿರುವಂತ ಒಂದು ಸ್ಟೋನ್ ಅನ್ನ ನಾವು ನಿಮ್ಗೆ ಕಳಿಸ್ಕೊಡ್ತೀವಿ. ಹಾಗೆ ನೋಡಿ, ಇವ್ರಿಗೆ ಆರೋಗ್ಯ ಸಮಸ್ಯೆ ಅಂತ ಬಂದಾಗ ಇವ್ರಿಗೆ ತುಂಬಾ ಹೊಟ್ಟೆಗೆ ಸಂಬಂಧಪಟ್ಟ ಕಾಯಿಲೆಗಳು ಜಾಸ್ತಿ ಬರ್ತವೆ. ಹಾಗೆ ಇವ್ರಿಗೆ ಸ್ತನಗಳ ಸಂಬಂಧಪಟ್ಟ ಕಾಯಿಲೆ, ಹೃದಯಾಘಾತ ಆಗ್ಬೋದು, ಹೃದಯಕ್ಕೆ ಸಂಬಂಧಪಟ್ಟಂತ ಒಂದು ಕಾಯಿಲೆ ಆಗಿರ್ಬೋದು, ಮತ್ತೆ ಇವ್ರಿಗೆ ಸಂಧಿವಾತದ ಕಾಯಿಲೆ. ಹಾಗೆ ಇವರು ನೋಡಕ್ಕೆ ತುಂಬಾ ಚೆನ್ನಾಗಿದ್ರು ಆರೋಗ್ಯವಾಗಿದ್ದಾರೆ ಅಂತ ಅನ್ಸಿದ್ರು ಒಳಗಡೆ ಉಸಿರಾಟದ ತೊಂದರೆ ಆಗಿರ್ಬೋದು, ಅಸ್ತಮ, ಚೆಸ್ಟ್ ಪೇನ್ಸು, ಪಾದಗಳಲ್ಲಿ ಬಿರ್ಕಾಗತ್ತೆ. ಪಾದಗಳಲ್ಲಿ ಬಿರ್ಕಾಗ್ಬಿಟ್ರೆ ರಕ್ತ ಸೋರ್ತಿರುತ್ತೆ, ಅಷ್ಟು ಮಂಡ್ರಿ ಇವ್ರು. ಆ ಒಂದು ಹಿಂಸೆ ಕೂಡ, ಆ ನೋವನ್ನ ಕೂಡ ತಡೆಯುವಂತ ಒಂದು ಕೆಪಾಸಿಟಿ ಸ್ವಾತಿ ನಕ್ಷತ್ರದವ್ರಿಗೆ. ಹಾಗೆ ಪಾದಗಳು ತುಂಬಾ ಬಿರುಕ್ಬಿಡುತ್ತೆ. ಮುಖ್ಯವಾಗಿ ಗರ್ಭಕೋಶದ ಒಂದು ಕಾಯಿಲೆ ಅತಿ ಹೆಚ್ಚು ಇವ್ರಿಗೆ. ಸ್ವಾತಿ ನಕ್ಷತ್ರದವ್ರಿಗೆ ಗರ್ಭಕೋಶದ ಒಂದು ತೊಂದರೆ ತುಂಬಾ ಯಾವಾಗ್ಲೂ ಕಾಡ್ತಾನೆ ಇರುತ್ತೆ ಅಂತ ಹೇಳ್ತೀನಿ. ಹಾಗೆ ನೋಡಿ, ಇವ್ರಿಗೆ ಯಾವ ನಕ್ಷತ್ರ ಶುಭ ಫಲ ಕೊಡುತ್ತೆ, ಯಾವ ನಕ್ಷತ್ರ ಅಶುಭ ಫಲವನ್ನ ಕೊಡುತ್ತೆ ನೋಡಿ. ಪುನರ್ವಸು ವಿಶಾಖ ಪೂರ್ವಭದ್ರ ತುಂಬಾ ಸಂಪತ್ತು, ಸಿರಿ ಸಂಪತ್ತನ್ನ ಕೊಡ್ತಾ ಹೋಗುತ್ತೆ. ಹಾಗೆ ಆಶ್ಲೇಷ ಜ್ಯೇಷ್ಠ ರೇವತಿ ಈ ಮೂರು ನಕ್ಷತ್ರಗಳು ತುಂಬಾ ಚೆನ್ನಾಗಿ ಇವ್ರನ್ನ ಸೇಫ್ ಮಾಡುತ್ತೆ, ತುಂಬಾ ಒಳ್ಳೆ ಶುಭ ಫಲಗಳನ್ನೇ ಕೊಡ್ತಾ ಹೋಗುತ್ತೆ. ಹಾಗೆ ಪುಬ್ಬ ಭರಣಿ ಪುಬ್ಬ ಪೂರ್ವಾಷಾಢ ಈ ಮೂರು ನಕ್ಷತ್ರಗಳು ಇವ್ರನ್ನ ಸಾಧನೆ ಎಡೆಗೆ ತಗೊಂಡೋಗುತ್ತೆ, ಸಾಧಿಸುವಂತ ಒಂದು ನಕ್ಷತ್ರಗಳು ಇವಾಗ ಜಯವನ್ನ ಕೊಡ್ತಾ ಹೋಗುತ್ತೆ. ಹಾಗೆ ರೋಹಿಣಿ ಹಸ್ತ ಶ್ರವಣ ಈ ಮೂರು ನಕ್ಷತ್ರಗಳು ತುಂಬಾ ಫ್ರೆಂಡ್ಲಿ ಆಗಿ ತುಂಬಾ ಇವ್ರಿಗೆ ಹೇಗ್ ಬೇಕೋ ಹಾಗೆ ಈ ನಕ್ಷತ್ರದವ್ರ ಅವ್ರ ಮದ್ವೆ ಆಗಿರ್ಬೋದು. ಮದ್ವೆ ಆದ್ರೆ ಇವ್ರ ಗಂಡ ಹೆಂಡತಿ ಹಸ್ಬೆಂಡ್ ಅಂಡ್ ವೈಫ್ ಇದ್ರೆ ತುಂಬಾ ಚೆನ್ನಾಗಿರ್ತಾರೆ, ಫ್ರೆಂಡ್ ತರ ಇರ್ತಾರೆ ಅಂತ ಹೇಳ್ಬೋದು. ಕೃತಿಕಾ ಉತ್ತರಾಷಾಢ ಕೂಡ ಇವ್ರಿಗೆ ತುಂಬಾ ಸಕಲ ಸಂಪತ್ತನ್ನು ಕೊಡ್ತಾನೆ ಅಂತ ಹೇಳ್ತೀನಿ. ಹಾಗೆ ಇವ್ರಿಗೆ ಅಶುಭ ಫಲವನ್ನ ಕೊಡುವಂತ ನಕ್ಷತ್ರ ಅಂದ್ರೆ ಪುನರ್ವಸು ವಿಶಾಖ ಪೂರ್ವಭದ್ರ ತುಂಬಾ ಅಶುಭ ಫಲವನ್ನ ಕೊಡ್ತಾನೆ. ಹಾಗೆ ಆಶ್ಲೇಷ ಜ್ಯೇಷ್ಠ ರೇವತಿ ಕೂಡ ಇವ್ರಿಗೆ ತುಂಬಾ ಅಶುಭ ಫಲವನ್ನ ಕೊಡ್ತಾ ಹೋಗ್ತಾನೆ. ಮತ್ತೆ ಇವ್ರಿಗೆ ಭರಣಿ ಪುಬ್ಬ ಪೂರ್ವಾಷಾಢ ಓಕೆ, ಕೃತಿಕಾ ಉತ್ತರ ಉತ್ತರಾಷಾಢ ಇವ್ರಿಗೆ ತುಂಬಾ ಚೆನ್ನಾಗಿರ್ತಾನೆ ಇವ್ರ ನಕ್ಷತ್ರಕ್ಕೆ ಅಂತ ಹೇಳ್ತೀನಿ. ಹಾಗೆ ಮುಂದಿನ ವಿಡಿಯೋಗಳಲ್ಲಿ ಅತಿ ಹೆಚ್ಚು ಮತ್ತಷ್ಟು ನಕ್ಷತ್ರಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ, ಸಾಕಷ್ಟು ವಿಷಯಗಳನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.